Hi guys, welcome back to my channel guys. ನೋಡಿ, ನಮ್ಮ ಅಕ್ಕ ನಿನ್ನೆಯಿಂದ ನನ್ನ ಹತ್ರ ಮಾತು ಬಿಟ್ಟಿದ್ದಾಳೆ, ಯಾಕೆ ಅಂತ ಗೊತ್ತಿಲ್ಲ. ಇಲ್ಲಿ ಹಾಯ್ ಅಕ್ಕ. ಅಕ್ಕ ಯಾಕೆ ಮಾತಾಡ್ತಿಲ್ಲ ನನ್ನ ಹತ್ರ ಗೈಸ್? ಇಲ್ಲ, ಬಟ್ ಇನ್ನೊಂದೇನಪ್ಪ ಅಂದರೆ ನನಗೆ ಬ್ಯಾಗ್ ಗಿಫ್ಟ್ ಕೊಟ್ಟಿದ್ದಾಳೆ, ಮಾತಾಡ್ತಾ ಇಲ್ಲ ಅಂದ್ರೂ. ನೋಡಿ, ಇದೇ ಬ್ಯಾಗು, ಕ್ಯೂಟ್ ಬ್ಯಾಗು ಗಿಫ್ಟ್ ಕೊಟ್ಟಿದ್ದಾಳೆ.
ಸರಿ, ಸ್ಲಿಂಗ್ ಬ್ಯಾಗ್ ಅಂತ ಹೇಳಿ ಗೈಸ್.
ಮಾತಾಡೋ ಅಕ್ಕ.
I am quite busy, don't disturb ಅಂತ ಹೇಳಿ ಗೈಸ್.
ನೋಡಿ ಗೈಸ್, ಯಾಕೋ ಮಾತು ಬಿಟ್ಟಿದ್ದಾಳೆ. ಆಶು ಸ್ಕೂಲ್ಗೆ ಹೋಗಿದ್ದಾನೆ, ಇನ್ನು 1 ಅವರಲ್ಲಿ ಬರ್ತಾನೆ. ಕಂಪ್ಲೇಂಟ್ ಮಾಡಿದ್ದಾರೆ, ಬಸ್ ಏನೋ ಇಶ್ಯೂ ಆಗಿತ್ತು ಅಂತ. ಏನು ಇಶ್ಯೂ ಅಕ್ಕ, ಏನಾಯಿತು ಬಸ್ದು?
ಅದನ್ನ ನನ್ನ ವಿಡಿಯೋದಲ್ಲಿ ಹೇಳ್ಕೊತೀನಿ. Why to tell in her video? ಹೌದು.
ನೋಡಿ ಗೈಸ್, ಏನಾಯಿತು ಮಮ್ಮಿ ಬಸ್ಸಿಂದ ಇಶ್ಯೂ?
ಎಲ್ಲೋ ಇಳಿಸಿ ಹೋಗಿದ್ದಾರೆ ಬೇರೆ ಪಾಯಿಂಟಲ್ಲಿ.
ಹ್ಞೂ, ಮನೆ ಹತ್ರ ಬಿಟ್ಟಿಲ್ಲ.
ಅಲ್ಲಿಂದ ಮನೆಗೆ ಬರೋ ರೂಟ್ ಗೊತ್ತಾಗಿಲ್ಲ ಆಚೆಗೆ.
ಹ್ಞೂ ಹ್ಞೂ ಬೇರೆ ಅಂದರೆ ಮನೆ ಹತ್ರ ಪಾಯಿಂಟ್ ಹತ್ರ ಬಿಟ್ಟಿಲ್ಲ ಬಸ್ನವರು.
ಬೇರೆ ಎಲ್ಲೋ ಇಳಿಸಿ ಹೋಗಿದ್ದಾನೆ ಡ್ರೈವರ್.
ಆಶು ಸ್ಕೂಲ್ ಸ್ಟಾರ್ಟ್ ಆಗಿ 2 ಡೇಸ್ ಆಗಿದೆ, ಅಲ್ಲೆಲ್ಲೋ ಮೇನ್ ರೋಡಲ್ಲಿ ಬಿಟ್ಟು ಹೋಗಿದ್ದಾರೆ. ಸೊ ಅದೊಂದು ಇಶ್ಯೂ ಆಗಿ ಅಲ್ಲಿ ಹೋಗಿ ಸ್ಕೂಲ್ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಿ ಬೈದು ಬಂದಿದ್ದಾರೆ ಮಾರ್ನಿಂಗು.
ಫಸ್ಟ್ ಆಫ್ ಆಲ್ ತುಂಬ ಹಠ, ಚಿಕ್ಕೋಳು ಅಂತ ವೆರಿ ಲೀನಿಯನ್ಸ್ ಟೇಕಂಟೆಡ್ ಅಂತಾನೆ ಅನ್ಕೊಂಡ್ಬಿಟ್ಟಿದ್ದಾಳೆ. ಏನು ಮಾತಾಡಿದ್ರು ಏನು ಮಾಡಿದ್ರು ನಡೆಯುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದಾಳೆ. Because ನಾವು ಬೈಯಲ್ಲ, ಯಾವಾಗಾದ್ರೂ ಅಪರೂಪಕ್ಕೆ ಬೈದಾಗ ಏಯ್ ನನಗೆ ಬೈದ್ರ ಹಂಗೆ ಹಿಂಗೆ ಅಂತ ಸಖತ್ತು ಜೋರು ಮಾಡ್ತಾಳೆ. ಡ್ಯಾಡಿ ಬೇರೆ ಇರ್ತಿದ್ರು ಇವಳು ಸಪೋರ್ಟಿಗೆ, ಈಗ ಡ್ಯಾಡಿ ಬೇರೆ ಇಲ್ಲ. ಸೊ ಡ್ಯಾಡಿ ಇಲ್ಲ ಅಂತ ನಾವೇನು ಟೇಕನ್ ಫಾರ್ ಗ್ರಾಂಟೆಡ್ ನಾವು ತಗೊಂಡಿಲ್ಲ ಗೈಸ್. ಬಟ್ ವೆರಿ ತುಂಬ ಅಂದರೆ ತುಂಬ ಹಠ, ಸಖತ್ತು ಹಠ. ಸಣ್ಣ ಮಕ್ಕಳಿದಾರಲ್ಲ ನಮ್ಮ ಮನೇಲಿ, ಅವ್ರಿಗಿಂತ ಜಾಸ್ತಿ ಹಠ ಮಾಡ್ತಾಳೆ ಅವಳು. "Why are you doing like this, Gayana?" ಅಂತಂತಾರೆ. ಇವಳಿಗೆ ಯಾರು ಬೆಲೆನೇ ಕೊಡಲ್ಲ ಇವಳಿಗೆ ಸಣ್ಣ ಮಕ್ಕಳು ನಮ್ಮ.
ಗೈಸ್, ನಾನು ಆಶುಗಾಗಲಿ ಅಸ್ತುಗಾಗಲಿ ಅಂಶಗಾಗಲಿ ರೇಗಿಸ್ತೀನಿ ಸ್ವಲ್ಪ, ಏನು ಚಿಕ್ಕೋರಲ್ಲ ಅದಕ್ಕೆ.
ರೇಗಿಸ್ತಾಳ ಅವ್ರನ್ನ.
ಸೊ ಅದಕ್ಕೆ ನನಗೆ ಅವರು ಬೆಲೆ ಕೊಡಲ್ಲ. ಈಗ ಆಯು ನಿಖಿತನ ಮಗ ಇದ್ದಾನಲ್ಲ, ಅವನು ಕೂಡ ನನಗೆ ಬೆಲೆ ಕೊಡ್ತಾ ಇಲ್ಲ. ನನ್ನ ಮುಖನೂ ನೋಡಲ್ಲ, ವೀಡಿಯೋ ಕಾಲ್ ಮಾಡಿದ್ರೆ ಮುಖ ಆ ಕಡೆ ತಿರುಗಿಸ್ಕೊಂಡ್ಬಿಡ್ತಾನೆ. ಕಡೆ ಹೋಗೋದಿದ್ಯಾ? ರೆಡಿ ಆಗಿದೆಯಲ್ಲ?
ಹೊರಗಡೆ ಹೋಗೋದೇನಿಲ್ಲ. ಸೊ ಮೂರು ಮಕ್ಕಳು ಯಾರು ಅಂತ ನಮ್ಮ ಇಲ್ಲಿ ಇರೋ ನಮ್ಮ ಜೊತೆಲಿರೋರು ನಮ್ಮ ಬ್ರದರ್ಸ್ ಮಕ್ಕಳು. ಅವಳಿಗೆ ಅವಳು ಇವಳು ಅವ್ರಿಗೆ ಅತ್ತೆ ಆಗಬೇಕು ಆಬ್ವಿಯಸ್ಲಿ. ನನ್ನ ಮಗ ಇವಳು ಅವಳಿಗೆ ಆಗಬೇಕು.
ಹಾಂ ಬಾ, ನಾನು ಅತ್ತೆ ಅಲ್ಲ guys, ಅಕ್ಕ.
Shut up. But wait, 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 but ಯಾವ ಇವಳಿಗೆ ಅತ್ತೆ ಅನ್ನಲ್ಲ, ಆಂಟಿ ಅನ್ನಲ್ಲ, ಚಿಕ್ಕಮ್ಮದು ಅಂತ ಅಂತಾಳೆ. So they are all calling Gayana. Even ನಮ್ಮ ನಿಖಿತಾ ಅನ್ನೋ ಮಗ ಪುಟ್ಟ ಪಾಪು ಇದ್ದಾನೆ, 2 ಇಯರ್ಸ್ ಬೇಬಿ, ಅವನು ಕೂಡ she calls her Dayana. ಅವನು ಗಾನ ಬರಲ್ಲ, so Dayana, Dayana. He also calls her Dayana because ಎಲ್ಲರಿಗೂ ಯಾಕೆ ಪ್ರೀತಿ ಮಾಡ್ತಾಳೆ, ಬಟ್ ರೇಗಿಸ್ತಾಳೆ ಮಕ್ಕಳನ್ನೆಲ್ಲ. They think that ಅವಳು ಇವಳು ಇದ್ದಾಳಲ್ಲ, ಇವಳು ಅವ್ರು ನಮ್ಮ ಸಮ ಸಮ ಏಜ್ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ ಮಕ್ಕಳೆಲ್ಲ. ಅಷ್ಟು ರೇಗಿಸ್ತಾಳೆ ಮಕ್ಕಳನ್ನ.
ಸೊ ದೊಡ್ಡೋರಿಗೆ ಸಖತ್ತು ಹಠ ಮಾಡ್ತಾಳೆ. ಏನಾದ್ರು ಹಾಂ ಹಂಗೆ ಹಿಂಗೆ ಡ್ಯಾಡಿ ಇದ್ದಿದ್ರೆ ಹಿಂಗೆ ಆಗ್ತೈತೆ.
ಗೈಸ್, ಹಂಗೇನೂ ಇಲ್ಲ, ನನಗೇನು ಅಷ್ಟೊಂದು ಜಂಬ ಆ್ಯಟಿಟ್ಯೂಡ್ ಏನಿಲ್ಲ.
ತಡಿ ತಡಿ,
ಇವ್ರ ನಾನು ಕರೆಕ್ಟ್ ಕರೆಕ್ಟ್ ಮಾತಾಡ್ತೀನಿ, ಇವ್ರು ಹಾಗೆ ಮಾತಾಡ್ತಾರಷ್ಟೇ, ಬೈತಿರ್ತಾರೆ ನನಗೆ.
ನಾನು ವೇಟ್ ಅ ಮಿನಿಟ್, ನಾನು ಜಂಬ ಆ್ಯಟಿಟ್ಯೂಡ್ ಅಂತ ಅನ್ಲೇ ಇಲ್ಲ, ಹಠ ಅಂತ ಅಂದೆ. She ಹರ್ಸೆಲ್ಫ್ಸ್, ಓಕೆನಾ? ಅವಳು ಅವಳೇ ಒಪ್ಕೊಂಡ್ಲು ಜಂಬ ಆ್ಯಟಿಟ್ಯೂಡ್ ಅಂತ. You can imagine. ಏನಕ್ಕೆ ಗೊತ್ತಾ ಬಂದಿದ್ದ point? I am open up to say, ಅವಳ ಡ್ರೆಸ್ಸು ನಾವು ಯಾರೂ ಮುಟ್ಟಲ್ಲ, ಓಕೆನಾ? ಅವಳ ಇಶ್ಯೂ ಯಾವ್ದಿಂದ ಸ್ಟಾರ್ಟ್ ಆಗಿದ್ದು ಅಂತಂದರೆ, ಸಖತ್ತು ತುಂಬ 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 ಡ್ರೆಸ್ಸಸ್ ಅವಳು ಪರ್ಚೇಸ್ ಮಾಡ್ತಾಳೆ. ಡ್ರೆಸ್ ಕ್ರೇಜ್ ಜಾಸ್ತಿ ಅವಳಿಗೆ. ನಿಮಗೆ ಸಬ್ಸ್ಕ್ರೈಬರ್ಸ್ ಯಾರಾದರೂ ನೋಡ್ತಾ ಇದ್ರೆ ನಿಮ್ಗೆ ಗೊತ್ತಾಗುತ್ತೆ, ಒಂದು ದಿನ ಹಾಕೊಂಡು ಡ್ರೆಸ್ ಮತ್ತೊಂದು ದಿನ ಹಾಕೊಳ್ಳಲ್ಲ ಅವಳು. ಸೊ ತುಂಬ ಲಾಫ್ಟ್ ಅಂದರೆ ಬಂಡಲ್ ಆಫ್ ಡ್ರೆಸ್ಸಸ್ ಇದೆ ತುಂಬ, ಹೆಚ್ಚು ಕಮ್ಮಿ 1 2 3 4 ಕಬರ್ಡ್ ತುಂಬಿದೆ. ಜೊತೆಗೆ ಬೇಡ ಅಂತ ಬಿಸಾಕುವಂಥ ಸಾಕಷ್ಟು ಬಟ್ಟೆಗಳಿದೆ. ಆಗಲೇ ನಮ್ಮ ನಮ್ಮ ಮನೆ ಊರಿಗೆಲ್ಲ ಕಳಿಸ್ಕೊಟ್ಬಿಟ್ಟಿದ್ದೀನಿ, ಬಡವ್ರಿಗೆ ಯಾರಾದ್ರು ಕೊಟ್ಬಿಡ್ರಿ ಅಂತ ನನ್ನ ಹಸ್ಬೆಂಡ್ಗೆ ಕೊಟ್ಟು ಕಳಿಸ್ಬಿಟ್ಟಿದ್ದೀನಿ. ಬಟ್ ಆದಾಗ್ಯೂ ಕೂಡ ನನ್ನ ಡ್ರೆಸ್ಸಸ್ ಯಾಕೆ ಮುಟ್ಟಿದ್ರಿ, ನನ್ನ ಡ್ರೆಸ್ಸಸ್ ಯಾಕೆ ಮುಟ್ಟಿದ್ರಿ, ನನ್ನ ಡ್ರೆಸ್ ಹಾಕೊಂಡಿದ್ಯಾ, ನನ್ನ ಡ್ರೆಸ್ ಹಾಕೊಂಡಿದ್ಯಾ, ನೀನು ವೀಡಿಯೋಗೆಲ್ಲ ನನ್ನ ಡ್ರೆಸ್ ಹಾಕೋತೀಯಾ? ಅವಳ ಡ್ರೆಸ್ ನಾವು ಯಾಕೆ ಹಾಕೊಳ್ಳೋಣ? ಫಸ್ಟ್ ಆಫ್ ಆಲ್ ನನಗೆ ಅವಳ ಡ್ರೆಸ್ ಫಿಟ್ಟೇ ಆಗಲ್ಲ, ಫಸ್ಟ್ ಆಫ್ ಆಲ್, ಓಕೆ. ನನ್ನ ಡ್ರೆಸ್ ಹಾಕೊಂಡಿದ್ಯಾ, ನನ್ನ ಡ್ರೆಸ್ ನೀನು ಕದ್ಕೊಂಡು ಇಟ್ಕೊಂಡಿದ್ಯಾ, ಕದ್ಕೊಂಡು ಇಟ್ಕೊಂಡಿದ್ಯಾ, oh my god, oh my god, ಕದ್ಕೊಂಡು ಇಟ್ಕೊಂಡಿದ್ಯಾ, what a heck, ಹಾಂ ಹೆಕ್ಟಿಕ್ ವರ್ಡ್ ಅದು, I irritated word ಅದು.
one time ಹಾಕಿದ್ದೆ ನೀನು.
ಅವಳ ವೇಲೇನೋ ಅವಳು ವೇಲ್ ಒಂದ್ಸರಿ ನಿನ್ನ ಕಮೋಡಲ್ಲಿ ಸಿಕ್ತಂತೆ.
ತಗೊಂಡಿದ್ಯಾ ಅಕ್ಕ ಅಂತಂದ್ರೆ what?
ಅದಕ್ಕೆ ಹೇಳಿದೆ. ಏನು ಗೊತ್ತಾ, ನನ್ನ ಹತ್ರ ಒಂದು black colour ತಡಿ, black colour
ತಡ್ರಿ ತಡ್ರಿ, wait a minute, wait a minute, wait a minute, wait a minute, no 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 no, listen to me first, listen to me first. First of all ಇವಳ್ದು ಹೆಂಗ್ ಬೇಕೋ ಹಂಗೆ ಆರ್ಗನೈಸ್ ಮಾಡಿ ಇಟ್ಟಿರಲ್ಲ, ಬೇಕಾದ್ರೆ ರೂಮಲ್ಲಿ ಇಲ್ಲ ಎಲ್ಲ ಕ್ಲೀನ್ ಮಾಡಿದ್ವಿ ಬಿಡಿ, ಆರ್ಗನೈಸ್ ಮಾಡಿ ಇಟ್ಟಿರಲ್ಲ first of all cupboard. So ಅಲ್ಲಿ ಇಲ್ಲಿ ಬಿದ್ದಿರುತ್ತೆ. ನಾವು ಓಕೆ ಒಂದು ಸಲ ಅವಳು ವೇಲ್ ಯೂಸ್ ಮಾಡಿ ಅದನ್ನ ಕ್ಲೀನಾಗಿ ಫೋಲ್ಡ್ ಮಾಡಿ ನನ್ನ ಒಂದು ವಾರ್ಡ್ರೋಬಲ್ಲಿ ಇಟ್ಕೊಂಡಿದ್ದೆ. ಸರಿ, ವಾರ್ಡ್ರೋಬಲ್ಲಿ ಸಿಕ್ಕಿದ ತಕ್ಷಣ ಅವಳದೆಲ್ಲ ಕದ್ಕೊಂಡು ಇಟ್ಕೋತೀವಾ? ಓಯ್ ಬಂದು ನೋಡ್ಬಾ ಎಷ್ಟು ವೇಸ್ಟೇಜ್ ಆಗಿ ಬಿದ್ದಿದೆ, ನಾನು ಯಾವ್ದು ಡ್ರೆಸ್ಸೇ ಹಾಕಲ್ಲ. ಗೈಸ್, ನೀವು ನಮ್ಮ ವೀಡಿಯೋದಲ್ಲಿ ಬಂದು ನೋಡಿದ್ರೆ ನೀವು ನಾನು ಜಸ್ಟ್ ಯಾವುದೊಂದು ಹಳೆ ನೈಟಿ ಹಾಕ್ಕೊಂಡು ನಾನು ರೆಮಿಡೀಸ್ ಮಾಡೋದು, ಓಕೆನಾ? You know that. ಅವಳ ಡ್ರೆಸ್ ತಗೊಂಡು ನಾನು ಏನು ಮಾಡಲಿ?
ಅಕೇಶನಲ್ಲಿ ಹಾಕೊಂತೀನಿ ಅನ್ನೋ, ಅಕೇಶನಲ್ಲಿ ಹಾಕೋತೀನಿ ಅವಳಲ್ಲ.
ಹಾಂ, ಅಕೇಶ್ನಲ್ಲಿ ಕೂಡ ನಾನು ಹಾಕೊಂಡಿಲ್ಲ, ಅವಳ ಡ್ರೆಸ್ ನಂಗೆ ಫಿಟ್ಟೇ ಆಗಲ್ಲ. I am healthy, you know that. ನೋಡಿ ಹೆಲ್ದಿ ಇದ್ದೀನಿ, ಅವಳು ತುಂಬ ಲೀನ್ ಇದ್ದಾಳೆ, you can see ನೋಡಿ.
ಏನಿಲ್ಲ,
ಬಟ್ ನಿಖಿತನಷ್ಟು ನಾವು ಯಾರೂ ಇಲ್ಲ.
ನಿಖಿತನಷ್ಟು ಕ್ಲೀನ್ ಇಲ್ಲ ನಾವು.
ಸೊ ಈ ಒಂದು ವಿಡಿಯೋದಿಂದ ನಾನು ಮಾತಾಡಿದೆ ಅಂತ ಅನ್ಕೋಬೇಡಿ, ನಾನು ಮಾತಾಡಲ್ಲ. ಸೊ ಕಾಮೆಂಟ್ ಸೆಕ್ಷನಲ್ಲಿ ಬರ್ದು ಕಳಿಸಿ ಯಾರು ತಪ್ಪು ಯಾರು ಸರಿ ಅಂತ. ಸ್ವಲ್ಪ ಎಡಿಟಿಂಗ್ ಮಾಡೋದಿದೆ. Take care, bye.
Guys, ನನ್ನ ಚಾನಲಿಗೆ ಬಂದು ನನ್ನ ಬಗ್ಗೆನೇ ನೋಡಿ, ನಮ್ಮ ಮಮ್ಮಿ ಅಕ್ಕ ನನ್ನ ಬಗ್ಗೆ ಬೈತಾ ಇದ್ದಾರೆ. It's okay, ಪರವಾಗಿಲ್ಲ, ನಿಖಿತಾ ನನ್ನ ಸಪೋರ್ಟಿಗಿದ್ದಾಳೆ, I know that.
ಏನು ಬೈತಾ ಇಲ್ಲ, ಸತ್ಯ ಕಟುವಾಗಿರುತ್ತೆ.
It's okay, ಏನೂ ಮಾಡೋಕ್ಕಾಗಲ್ಲ.
ತರಕಾರಿ ಹೆಚ್ಚಿದ್ದೀವಿ,
ಗೈಸ್, ಮತ್ತೆ ಸಿಗ್ತೀನಿ ಆಮೇಲೆ. ಹೊರಗಡೆ ಹೋಗಬೇಕು, ಕಾಫಿ ಟೀ ಏನಾದರೂ ಕುಡಿಯೋಣ ಅಂತ.
ಮಸಾಲೆ ರುಬ್ಕೋಬೇಕು.
ಹೊರಗಡೆ ವೆದರ್ ಚೆನ್ನಾಗಿದೆ, ಮಳೆ ಬರ್ತಾ ಇದೆ.